ಹೆಲೋ ಹಾಯ್ ಗಾಯ್ಸ್, ನೋಡ್ರಿ ಇವತ್ತು ಹೋಳಿ ಹುಣ್ಣಿಮೆ ಅದಂತ ಜಲ್ದಿನೇ ಎದ್ದಿದ್ದ ನಾ ಬಿ. ನೋಡ್ರಿ, ನಾ ಬಿ ಹೀಗೆ ಮನ್ಕೊಂಡಿದ್ದೆ. ನೋಡ್ರಿ ಮುಂಜಾನೆದು ನೇಚರ್ ಹೆಂಗದ. ನಮ್ಮ ದೋಸ್ತರೆಲ್ಲ ಬರೋರ, ಬಂದು ಮನೆ ಮನೆ ಪಟ್ಟಿ ಮಾಡಕ್ಕೆ ಹೋಗಮಂತ ಪ್ಲ್ಯಾನ್ ಹಾಕಿದೆವು. ನೋಡಮ್ಮಿ.
शाबाश बेटा, बहुत बढ़िया।
ನಮ್ಮ ಪರ್ಗಳು ಜೋಶ್ ನೋಡ್ರಿಕ ಹಂಗದ. ನೋಡ್ರಿಕ, ನಮ್ಮ ಮಾದಿಗ ಬಾಯ್ಸು ಡ್ಯಾನ್ಸ್ ಹಂಗೆ ಮಾಡ್ಲತ್ತಾರ. ನೋಡ್ರಿಕ, ನಮ್ಮ ಕಲರ್ ಮೈ ಕಲರ್ ಎಲ್ಲ ಒಂದೇ ಆಗ್ಯದ. ನೋಡ್ರಿಕ, ನಮ್ಮ ಗಲ್ಯಾಗಿಂದು ಫುಲ್ ಎಲ್ಲ ಮಂದಿ ಎಲ್ಲ ಜೋಶದಾಗಿದ್ದರು, ಖುಷಿದಾಗಿದ್ದರು. ಹಂಗೆ ಹರಿಬೇಡ ಹರಿಬೇಡ ಅಂದ್ರೆ ಭೀ ಹರ್ದಕ್ಕಾರ ಏನು ಮಾಡಬೇಕು ಇಂಥವ್ರಿಗೆ ಹೇಳ್ರಿ ನೀವು. ಗಾಯ್ಸ್, ಇಲ್ಲಿಗೆಲ್ಲ ಮುಗೀತು ನೋಡ್ರಿ. ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. ಓಕೆ, ಬಾಯ್.